ಒಮ್ಮೆ ಒಬ್ಬ ವ್ಯಾಪಾರಸ್ಥನು ಕ್ಯಾಬ್ ಬುಕ್ ಮಾಡಿಕೊಂಡು ಏರ್ಪೋರ್ಟ್ಗೆ ಹೋಗ್ತಿದ್ದ. ಕ್ಯಾಬ್ ಮಧ್ಯದಲ್ಲೇ ನಿಂತು ಹೋಯಿತು. ಡ್ರೈವರ್ ಇಳಿದು ರಿಪೇರ್ ಮಾಡುವ ಪ್ರಯತ್ನ ಮಾಡ್ತಾನೆ, ರಿಪೇರ್ ಆಗೋದಿಲ್ಲ. ಆ ವ್ಯಾಪಾರಸ್ಥನಿಗೆ ಏನೋ ಟೈಮ್ ಆಗ್ತಾಯಿತ್ತು ಏರ್ಪೋರ್ಟ್ ಹೋಗಲು. ಆ ಕಾರ್ ರಿಪೇರ್ ಆಗಲಾರ್ದಕ್ಕೆ ಡ್ರೈವರ್ಗೆ ನೀನು ಬಂದು ಸೀಟಲ್ಲಿ ಕೂತ್ಕೊಂಡ. ತಾನೇ ಕಟಿಂಗ್ ಪ್ಲೇಯರ್ ತೆಗೆದುಕೊಳ್ತಾನೆ, ಸ್ಪ್ಯಾನರ್ ತೆಗೆದುಕೊಳ್ತಾನೆ, ಬಾನಟ್ ಮೇಲೆ ಕೆತ್ತುತ್ತಾನೆ, ಏನೋ ಟೈಟ್ ಮಾಡ್ತಾನೆ. 2 ನಿಮಿಷದಲ್ಲಿ ಸ್ಟಾರ್ಟ್ ಮಾಡುವಂದ ಕೂಡಲೇ ಸ್ಟಾರ್ಟ್ ಆಗುತ್ತೆ. ಡ್ರೈವರ್ಗೆ ಏನೂ ಅರ್ಥ ಆಗಲಿಲ್ಲ. 6-7 ವರ್ಷಗಳಿಂದ ಈ ಕಾರ್ಗೆ ಓನರ್ ಆಗಿದ್ದೇನೆ ನಾನು, ಏನೇ ರಿಪೇರಿ ಬಂದರೂ ನಾನೇ ಮಾಡಿಕೊಳ್ತೇನೆ. ಈ ದಿನ ರಿಪೇರಿ ಮಾಡ್ಲಿಕ್ಕಾಗಲಿಲ್ಲ. ಯಾರೋ ಒಬ್ಬ ವ್ಯಕ್ತಿ ಹಿಂದೆ ಕೂತಿರುವ ಬಿಸ್ನೆಸ್ ಮ್ಯಾನ್ 2 ನಿಮಿಷದಲ್ಲಿ ರಿಪೇರ್ ಮಾಡಿದನಲ್ಲವೇ. ವೇಗವಾಗಿ ಏರ್ಪೋರ್ಟ್ಗೆ ಕರೆದೊಯ್ತಾನೆ, ಅವರ ಸುಟ್ಕೇಸನ್ನು ತೆಗೆದುಕೊಡ್ತಾನೆ. ಆ ವ್ಯಾಪಾರಸ್ಥನು ಹೋಗ್ತಿರುವಾಗ ಈ ಡ್ರೈವರ್ ಕೇಳ್ತಾನೆ, ಸರ್ 6-7 ವರ್ಷದಿಂದ ಈ ಕಾರ್ ಓಡಿಸ್ತಿದ್ದೇನೆ, ಏನೇ ಸಣ್ಣ ರಿಪೇರಿ ಬಂದ್ರೆ ನಾನೇ ಮಾಡಿಕೊಳ್ತೇನೆ, ಆದರೆ ಈ ದಿನ ನನ್ನಿಂದ ಆಗ್ಲಿಲ್ಲ. ಆದರೆ ನೀವು ಮಾತ್ರ 2 ನಿಮಿಷದಲ್ಲಿ ಕ್ಷಣ ಮಾತ್ರದಲ್ಲಿ ರಿಪೇರಿ ಮಾಡಿದ್ರಿ, ನನಗೇನೂ ಅರ್ಥ ಆಗ್ಲಿಲ್ಲ. ಅಷ್ಟಕ್ಕೂ ನೀವು ಯಾರು ಸಾರ್ ಅಂತ ಕೇಳ್ದ. ಈ ಕಾರ್ ಯಾವ ಕಂಪನಿ ಎಂದು ಕೇಳ್ದ. ಫೋರ್ಡ್ ಕಂಪನಿ ಸಾರ್ ಅಂದ. ಆ ಫೋರ್ಡ್ ಬೇರೆ ಯಾರೂ ಅಲ್ಲ, ನಾನೇ ಫೋರ್ಡ್ ಆಗಿದ್ದೇನೆ. ಈ ಕಾರನ್ನು ನಾನೇ ಸೃಷ್ಟಿಸಿದ್ದೇನೆ. ಇದಕ್ಕೊಂದು ಸಮಸ್ಯೆ ಬಂದಿದ್ದಕ್ಕೆ ಕ್ಷಣ ಮಾತ್ರದಲ್ಲಿಯೇ ಸಾಲ್ವ್ ಮಾಡಿದೆ. ಅದೇ ರೀತಿ ವಿವಾಹ ವ್ಯವಸ್ಥೆ ದೇವರೇ ಸೃಷ್ಟಿಸಿದ್ದಾರೆ. ನಿಮ್ಮ ವಿವಾಹ ದಾಂಪತ್ಯದಲ್ಲಿ ಸಮಸ್ಯೆ ಎದ್ದೇಳುವುದಾದರೆ ನನ್ನ ದೇವರು ಆ ಸಮಸ್ಯೆಯನ್ನು, ಗಂಡ ಹೆಂಡತಿಯರ ಮಧ್ಯದಲ್ಲಿ ಉಂಟಾದ ಮನಸ್ತಾಪವನ್ನು, ಕುಟುಂಬದಲ್ಲಿರುವ ಅಶಾಂತಿಯನ್ನು, ಅಸಮಾಧಾನವನ್ನು ಅದ್ಭುತವಾಗಿ ನನ್ನ ದೇವರು ತೊಲಗಿಸಿ ನಿಮ್ಮ ಕುಟುಂಬ ಕಟ್ಟುವಂತವರಾಗಿದ್ದಾರೆ. ಇಲ್ಲವೇ ವಿವಾಹ ದಾಂಪತ್ಯದಲ್ಲಿ ಎದ್ದ ಸಮಸ್ಯೆ ಪರಿಷ್ಕರಿಸಲಿಕ್ಕಿದ್ದಾರೆ. ಇಲ್ಲವೇ ವಿವಾಹವೇ ಆಗುತ್ತಿಲ್ಲ ಅನ್ನುವಂಥವರ ಜೀವಿತದಲ್ಲಿ ಈ ದಿನವೇ ನನ್ನ ದೇವರು ಅದ್ಭುತ ಕಾರ್ಯ ಮಾಡುವಂತವರಾಗಿದ್ದಾರೆ.